ಕಡಿಮೆ ಅಲ್ಲಿ ನೀರ್ ಬರ್ದಿದ್ದು ಕರೆಂಟು ಟಿ ಸಿ ಸುಟ್ಟೋಗಿ ಒಂದು ಒಂದೂವರೆ ತಿಂಗಳಾಯ್ತಾ?
ಹಾ.
ಕುಡಿಯೋ ನೀರ್ ಇಲ್ದಾನೆ ಯಾವ್ದೋ ಒಂದು
ತಿಂಗಳಾಯ್ತು ಸಾ.
ತಿಂಗಳೇ ಆಯ್ತು.
ಹದಿನೈದು ದಿವಸದಲ್ಲಿ ಮೂರ್ ಕಿತ ಸುಟ್ಟೋಗಿರೋದು
ಹಳ್ಳ ಕೊಳ್ಳ
ನೋಡಿ ನೀರು ಬಿಡಿ ಬಿಡಿ, ನೀರು ಯಾವ ಮಟ್ಟ ಬರ್ತಾ ಅಂದ್ರೆ ಸರಿ ಮಾಡ್ಕೊಳ್ಳಿ.
ಅದು.
ಎಷ್ಟಪ್ಪ ಬರ್ತಾ ಇದ್ರಲ್ಲಿ ರೈತರು ನೀರು
ಹಾ, ಮಾಡ್ಕೊಳ್ಳಿ ಸರ್. ನೀರು ಹಂಗ್ಬಿಟ್ರೆ ಎಷ್ಟು ಅವ್ರು ಕರೆ
ಇಟ್ಕೊಳ್ಳಿ, ಇದನ್ನ ಇಟ್ಕೊಳ್ಳಿ, ಎಷ್ಟಪ್ಪ
ಏ-
ಲೈನ್ ಮೇಲೆ ಮಾಡೋಣ
ಬರ್ತಾ ಅಂತ ಗೊತ್ತಾಗ್ಲಿ,
ಅಲ್ಲ, ಪೂರ್ತಿ ನೀರ್ ನೀರ್ನೇ
ಸಂದಕ್ಕಾಗನ
ಸಂಬಂಧಪಟ್ಟ ಪಂಚಾಯತಿ ಅವ್ರಿಗೆ ಗೊತ್ತಾಗ್ಲಿ.
ಕಾಯ್ಕೊಂಡಿರ್ಬೇಕು. ಹ್ಮ್.
ಈ ಯಾವ ಮಟ್ಟಕ್ಕೆ ನೀರು ಬರ್ತಾ ಇದೆ, ಈ ನೀರು ರೈತರು ಎಲ್ಲಿ ಹಿಡ್ಕೊಂಡು ಕುಡಿದಾರೋ, ಎಷ್ಟು ದಿನ ಕಂಡು ಹಿಡ್ಕೊ, ಎರಡು ಬಿಂಜಿ ನೀರು ಹಿಡ್ಕೊಂಡು ಎಷ್ಟು ದಿವಸ ಬೇಕು ಕೇಳಿ.
ಸಂದು ಬಿಡ್ತಾನ ಸರ್ ಸರ್ ಸಂದ್ ಸರಿ, ಕರೆಂಟ್ ಇರಕ್ಕಲ್ಲ, ಸಂದು ಬಿಡ್ತಾನ ಅವನು ಪಾಪ.
ಹ್ಮ್ ಹಾ ಅವನಿಗಲ್ಲ, ಸರ್ಕಾರ ಪಂಚಾಯತಿ ಅವರು ಕರೆಕ್ಟ್ ಮಾಡ್ಕೊಡ್ತಾನೆ ಅನ್ಬಿಡ್ತಾನೆ.
ಅವ್ನ್ ಬೈ ನಾವು. ಹಾ ಹಾ ಮತ್ತೆ
ಬಿಡೋದು.
ಅವನೇ ಪಂಚಾಯತಿ ಅವ್ರು ಸರಿಯಾಗಿ ವ್ಯವಸ್ಥೆ ಮಾಡ್ಕೊಂಡು ನಾನು ಬಿಟ್ಟ ನಾನು.
ನಾವು ದುಡ್ಡು ಕಟ್ಟಿಲ್ಲ ನೀರ್ ಬಿಡಕಲ್ಲ, ದುಡ್ಡು ಕಟ್ಟಿಲ್ಲ ನೀರ್ ಬಿಡಕಲ್ಲ ಅಂತ ಹೇಳ್ತಾರೆ ಕುಡಿಯಕ್ಕೆ.
ಆಯ್ತು, ಏನೀಗ ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದವರು ಕೂಡ್ಲೆ ನಮ್ಮ ರೈತರಿಗೆ ಆ ಟಿ ಸಿ ವ್ಯವಸ್ಥೆ ಮಾಡಿಕೊಟ್ಟು ಏನು
ಸರ್ ಟಿ ಸಿ ಅದು ಸುಟ್ಟೋಯ್ತಾ ಇರ್ತದೆ ಸರ್.
ಒಂದ್ ಎರಡು ಬೇಕಾಗಿತ್ತು ಸರ್ ನಮ್ಗೆ.
ಹದಿನೈದು ದಿವಸಕ್ಕೆ ಮೂರು
ನಮ್ಗೆ ಎರಡು ಬೇಕು.
ಅಲ್ಲ, ಅದಕ್ಕೆ ಬೇರೆ ಪರಿಹಾರ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕಲ್ವಪ್ಪ ಅವರು.
ಅಲ್ಲಲ್ಲ, ಇಪ್ಪತ್ತೈದು ಕೆಜಿ ಕೇಳಿ ಸರ್,
ಅದೇ ಸರ್,
ಎಷ್ಟಾದ್ರು ಕೊಡ್ತೀನಿ ಅಂತಂದ್ರು ಜೈ
ತಡ್ರಿ ಏ ತಡ್ರಿ ಅಣ್ಣ, ಇಪ್ಪತ್ತೈದು ಕೆಜಿ ಟಿ ಸಿ ಕೊಡ್ತೀನಿ ಅಂತ ಹೇಳವ್ರೆ.
ಅದನ್ನೇ ಅದನ್ನೇ ರೆಡಿ ಮಾಡ್ಕೊ ಬರ್ತಾರೆ ಸರ್.
ಈಗ
ಮೂರು ಮೂರ್ ದಿವಸಕ್ಕೆ
ಹೌದು
ನನಗೂ ಹೇಳಿದ್ರು ಟಿ ಸಿ
ಬರೋದಿಲ್ಲ,
ಹೇಳಿದ್ರು ಜೈ.
ಬಂದಿದ್ದ ಇಪ್ಪತ್ತು ಮಿನಿಮಮ್ ಅರವತ್ತು ಕೆಜಿ ಟಿ ಸಿ ಇರ್ಬೇಕು.
ಮೂರ್ ದಿವಸಕ್ಕೆ ಬರೋದಿಲ್ಲ.
ಎರಡು ಬೇಕು ಸರ್.
ಹ್ಮ್ ಅರವತ್ತು
ಅರವತ್ಮೂರು ಕೆ ಬಿದು ಇನ್ನೂ ಒಂದ್ ಬೇಕು ಸರ್, ಒಂದಾರು ಬೇಕು ಸರ್.
ಹಾ
ಎರಡು
ಕಂಟ್ರೋಲ್
ಒಂದು ಅರವತ್ಮೂರು ಕೆ ಬಿ ಬೇಕೇ ಬೇಕು ಅಂತೇಳಿ
ಜನ
ಇಲ್ಲ ಸರ್, ಆದ್ರೆ ನಾವು ಬದುಕಕ್ಕೆ ಆಗೋದಿಲ್ಲ ಈ ಕಾಡಲ್ಲಿ, ಈ ಬ- ಬೆಟ್ಟದ ಕೂತ್ಕೊಂಡು.
ಹಾ
ಎರಡು ಜನ ಎರಡು ಜನ ಎರಡು ಬೇಕು ಸರ್.
ಹಾ ನೋಡಿ, ಯಾಕೆ ಅಂತಂದ್ರೆ ಇದು ಕಾಡು
ಅರವತ್ಮೂರು ಕೆ ಬಿದು
ಒಂದ್ ಕಾಲುವೆ ಇಲ್ಲ,
ಅಂಚಿನಲ್ಲಿ ಇರೋದ್ರಿಂದ
ಹಾ
ಒಂದ್ ಕೆರೆ ಇಲ್ಲ.
ರಾತ್ರಿಲಿ ಏನು ಪ್ರಾಣಿಗಳ ದಾಳಿ ಆಗಿರೋದು ಮನ್ಸರ ಮೇಲೆ.
ತಿರುಬಾ
ನಾನು ಅದು ಅವಾಗ್ಲೇ ಹೇಳ್ದಂಗೆ ಮನ್ಸರ ಮೇಲೆ ದಾಳಿ ಮಾಡೋದಿಲ್ವಾ?
ಹೌದು,
ಮೊನ್ನೆ ಇದೇ ರೀತಿ ನಮ್ಮ ರೈತರು ಸತ್ತಿದ್ದಾರೆ. ಇವೆಲ್ಲ ಆಗ್ಬಾರ್ದು.
ಹೊಲಕ್ ನೀರ್ ಹಾಯ್ಸಕ್ ಹೋಗಿ ಎರಡು ಜನ
ಈ
ಅರವತ್ಮೂರು ಕೆ ಬಿ ಟಿ ಸಿ ಕೊಡ್ಲೇಬೇಕು ಅಂತ ಹಾಕಿ ಅಲ್ಲಿ.
ಸತ್ತವ್ರೆ.
ಏನು ನಮ್ಮ
ಮತ್ತೆ
ಇಪ್ಪತ್ತೈದು ಕೆ ಬಿ ಕೊಟ್ಟರೆ ಓಲ್ಟ ತಾಲೂಕು
ರಾಜಕೀಯ ವ್ಯವಸ್ಥೆಯಲ್ಲಿ
ಆಗಲ್ಲ ಸರ್,
ಅರವತ್ಮೂರು ಕೆ
ಪ್ರತಿಯೊಬ್ಬ ಕಟ್ಟ
ಇಲ್ಲ ಸರ್.
ಬಿ ಆಗ್ಲೇಬೇಕು.
ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ
ಮತ್ತೆ
ಮಾತಾಡ್ತಾರೆ.
ಸಿಗ್ಬೇಕು ಅಂತ ಹೇಳ್ತಾರೋ, ಅದೇ ರೀತಿ ಪ್ರತಿಯೊಂದು ಹಳ್ಳಿಯ ಕಟ್ಟ ಕಡೆ ಹಳ್ಳಿಯ ಜನತೆಗೆ ನ್ಯಾಯ ಸಿಗ್ಬೇಕು. ಅವಾಗ ನಾವು ನಮ್ಮ ನಾಡು ಅಭಿವೃದ್ಧಿ ಆದ ಹಾಗೆ. ಇದನ್ನ ಕೂಡ್ಲೆ ಗಮನ ಹರಿಸಿ ದಯವಿಟ್ಟು ನಮ್ಮ ವಿದ್ಯುತ್ ಸರಬರಾಜು ನಿಗ್- ನಿಗಮದವರು ಇವ್ರಿಗೆ ಕೂಡ್ಲೆ ಇದಕ್ಕೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟು ವಿದ್ಯುತ್ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು, ಅವ್ರ ವ್ಯವಸಾಯಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಮನವಿ ಮಾಡ್ತೀವಿ.
ಶುಂಠಿ ಹಾಕಿದ್ದು ಶುಂಠಿ ಒಣಗೋಯ್ತು, ಒಣಗೋಯ್ತು.
ಜಮೀನು ಜಮೀನು ಒಣಗ್ತಾವೆ ಸರ್.
ನಾವು ಬೇಜಾರಾಗ್ಬಿಟ್ಟು ಹೋಗ್ಲಿಲ್ಲ ಸರ್.
ಹೇಗೈತೆ ಎಲ್ಲ ಒಣಗ್ತಾವೆ ಸರ್, ಗದ್ದೆಗಳು ಒಣಗ್ತಾವೆ, ಏನು ಪರಿಹಾರ ಮಾಡಲ್ಲ.
ಈಗ ಯಾರುವೆ ಕೆ ಬಿ ತಕೋ ಎಷ್ಟು ದಿವಸ ತಿರ್ಗಾಡೋದು ನಾವು ಅಂದ್ಬಿಟ್ಟು.
ನೀರ್ ತುಂಬಿಲ್ಲ.
ಹಾ
ಹೌದು, ಮತ್ತೆ ಜೈ ಕಳ್ಸ್ಕೊಡ್ತೀನಿ, ಹೋಗಿ ಕಳ್ಸ್ಕೊಡ್ತೀನಿ ಅಂದ್ಬಿಟ್ಟು ಮನ್ಸೇ ಇಲ್ಲ.
ಆಮೇಲೆ ಕೃಷಿದು ಸರ್, ನಿಮ್ ಕೈಲಿ ಮಾತಾಡ್ಬೋದು ಗಮನ ಬರಗೆ. ಈ ಕೃಷಿದು ಒಂದ್ಸಲ ಇಸ್ಕೊಳ್ಳೋ ಯಾರೋ ಒಂದು ಹತ್ತು ಗುಂಟಿಗೆ ಶುಂಠಿ ಹಾಕಿರ್ತಾನೆ, ಹತ್ತು ಗುಂಟಿಗೆ ಗೆಣಸು ಹಾಕಿರ್ತಾನೆ.
ಹ್ಮ್
ಇಡೀ ದೇ ಇಡೀ ದೇಶನೇ ಆ ಶುಂಠಿ ಆ ಮುಸ್ಕಿನ ಜೋಳ ಹಾಕ್ಬಿಟ್ಟಾರೆ.
ಹೋಯ್ತು ನೀರಿಲ್ದೇನೆ,
ನಾವೆಲ್ಲ ಆರಾಮ್ಸಿ ಬಿಡೋದು ತೊಂದರೆ ಮಾಡಿದಾರೆ ಅಲ್ಲಿ.
ಹ್ಮ್ ಹ್ಮ್
ನಾವು ಹೋದ ಕೇಳ್ದೋ ಭಾರಿ ತೊಂದರೆ ಆಗೋದು. ಗೆಣಸು ಹಾಕನೇನದು
ಆಮೇಲೆ ಡ್ರೈನೇಜು ಇವೆಲ್ಲ ವ್ಯವಸ್ಥೆ ಇಲ್ಲ, ಎಲ್ಲ
ಯಾವನೊಬ್ಬ ಸರ್, ಯಾವನೊಬ್ಬ ಹಾಕತ್ತಾನೆ.
ಹ್ಮ್
ಇದು.
ಈಗ ಶುಂಠಿ ಒಂದು ಹತ್ಕೊಂಡು ಹಾಕತ್ತಾನ, ಅವ್ನ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಶುಂಠಿ ಹಾಕಿನಿ ಅಂತ
ಹ್ಮ್
ಅವನು ನಾಲ್ಕು ಎಕರೆ ನಾಲ್ಕು ಎಕರೆ ಹತ್ತು ಗುಂಟಿಗೆ ಹಾಕಿರ್ತಾನೆ.
ನೋಡ್ಬಿಡ್ತಾನೆ, ಅವ್ನು ಹೋಗ್ಬಿಡ್ತಾನೆ.
ಈ ಮೂರುವರೆ ಎಕರೆ ರಾಗಿಯಲ್ಲಿ ಬಿಡೋದು ನಾವು
ನೀರಿಲ್ದೇನೆ ಒಣಗಿ ಹೋಯ್ತು ಶುಂಠಿ.
ಹಾ
ನಾನು ಫೋನ್ ಬಿಟ್ಟು ನಂಬರ್ ತಗೊಂಡಿದ್ದೀನಿ, ಅವ್ರು ಆಗಿಲ್ಲ ಹಾಕಿಲ್ಲ ಅಂದ್ರೆ ಫೋನ್ ಮಾಡಿ ಅರವತ್ತು ಕೆ
ಏನೇನು ತರ್ರೆ ಮಾಡ್ಬಿಡೋದು. ಇಡೀ ನಲವತ್ತೆಂಟು ಫುಲ್ಲು ಶುಂಠಿ ಆಗ್ಬಿಡೋದು.
ನಮಗೆ ನಮಗೆ ಇಲ್ಲಿ ಸರ್, ನಮಗೆ ದುರಸ್ತಾನೆ ಆಗಿಲ್ಲ ನಮಗೆ.
ಟಿ ಸಿನ ಕೊಡ್ಲೇಬೇಕು ಅಂತ ನಾವು ಅದು ಮಾಡ್ತೀನಿ.
ಅಂದ್ರೆ ಇದು ದುರಸ್ತಿ ಆಗಿರೋದ್ ಇರೋದ್ರಿಂದ
ಅಲ್ಲಿ ಹೋಗಿ ಈ ತರ ಕೇಳಿದ್ದಾನೆ.
ಹಾ.
ಅರವತ್ತು ಕೆ ಬಿ ಕೊಟ್ಟು ತಗೊಳ್ಳಿ, ಇಪ್ಪತ್ತು ಕೆ ಬಿ ತಗೊಳ್ಳಿ ತಗೊಳ್ಳಿ,
ಈಗ ಏನಾಗೈತೆ, ಇಲ್ಲಿ ಯಾರೋ ಒಬ್ಬ ಬಂದ್ಬಿಟ್ಟು ಈಗ ಇದು ಸ-
ಇಪ್ಪತ್ತೈದು ಕೆಜಿ ಪುನಃ ಹಂಗೆ ಆಯ್ತದೆ ಸರ್.
ಕೊಟ್ಟು ತಗೊಬನ್ನಿ.
ಹೆಚ್ಚು ಕಡಿಮೆ ತುಂಬಾ ಒಂದು
ಈ ತನ ಕಂಟ್ರೋಲ್ ಆಗ್ತಲ್ಲ, ಮೂವತ್ತು
ಅರವತ್ತು ಕೆ ಬಿ ಬೇಕು.
ದುರಸ್ತಿಗೆ ಏನಾರ ಒಂಚೂರು
ಕೆಜಿ ಇಪ್ಪತ್ತೆಂಟು ತನ ಇರುತ್ತೆ
ನೀವೆಲ್ಲ ದುರಸ್ತಿ ಆಗಿಲ್ದ್ರಿಂದ ಒಂದೇ
ಅಲ್ಲಿಂದ ಫೋನ್
ಹತ್ರ.
ಪಾಣಿಲಿ ಎಲ್ಲರ ಹೆಸರು ಬರ್ತದೆ
ಮಾಡಿ ನನಗೆ.
ಬತ್ತ ಅದೇ ಸರ್,
ಹಾ, ಎಲ್ಲ ಬರ್ತದೆ.
ಅಲ್ವಾ?
ದುರಸ್ತಿ ಆಗಿಲ್ಲ ಸರ್ ಇಲ್ಲಿ.
ಹಾ.
ಆರ್ ಟಿ ಸಿಲಿ ಎಲ್ಲರ ಹೆಸರು ಬರ್ತದೆ. ಅಲ್ಲಿ ಯಾವನೋ ಒಬ್ಬ ಒಂದ್ ಹತ್ತು ಕುಂಟೆಗೋ ಈ ಮೂರ್ ಎಕರೆಗೋ ಶುಂಠಿ ಹಾಕೋತು ಅಂದ್ರೆ ಮೂವತ್ತು ಎಕರೆ ಎಲ್ಲ ಶುಂಠಿ ಅಂತ ಬರ್ತದೆ.
ಅವನ್ ಶುಂಠಿ ಶುಂಠಿ ಅಂತ ಬರ್ತದೆ.
ಬರ್ತದೆ.
ಅವಾಗ ರಾಗಿ ಬೆಳೆದವನ್ಗೆ ಅನ್ಯಾಯ ಆಗ್ತಾ ಇದೆ.
ಹೌದು ಸರ್, ಅದೊಂದು ಸರ್ ಮಾಡ್ಕೊಳ್ಳಿ ಸರ್,
ಅವನು ಹೇಳ್ತಾ ಇದೆ.
ಆ
ಅದೊಂದು.
ರೋಡ್ ಆಗಿಲ್ಲ ಸರ್, ಪಕ್ಕ ಇದು ಸ- ದುರಸ್ತಿ ಆಗಂಗೆ
ಹ್ಮ್ ಇದೊಂದು ವಿಚಾರನ ಅದೇ
ದುರಸ್ತಿ ದುರಸ್ತಿ ಆಗಿಲ್ಲ ಅದು,
ಇಲ್ಲ ಸರ್.
ಆಗಿಲ್ಲ ಸರ್, ಪಕ್ಕ ಬೋರ್ಡ್ ಯಾರಿಗೂ
ಇಲ್ಲ, ದುರಸ್ತ ಆಗಿಲ್ಲ.
ತೊಂಬತ್ನಾಲ್ಕನೇ ಸರ್ವೆ ನಂಬ್ರು
ಇಲ್ಲ.
ಅದೇ
ಯಾರಿಗೂ ಇಲ್ಲ.
ತೊಂಬತ್ನಾಲ್ಕು ನಲ್ವತ್ತೆಂಟು ಯಾವ
ಎಲ್ಲ ಕಡೆ ಆಯ್ತಾ ಅದೇ ಅಂತಾರೆ.
ಮುನ್ನೂರ ಮುನ್ನೂರ ಅರವತ್ತು ಎಕರೆ
ಎರಡು ಯಾವ
ಗೋಮಳ ಅಂತ ಇದೆಯಾ?
ಏನೋ ಸರ್ ಇದು.
ಎಷ್ಟು?
ಗೋಮಳ ಅಂತ ಇದೆಯಾ?
ಗೋಮಾಳವಿಲ್ಲ,
ಗೋಮಳ ಇಲ್ಲ.
ಇಲ್ಲ,
ಗೋಮಾಳ
ಮತ್ತೆ ಮಾಡ್ತಾರೆ ಮಾಡ್ತಾರೆ.
ಸರ್ವೆ ನಂಬ್ರು ಸರ್.
ಎಲ್ಲ ಸರ್
ಸರ್ವೆ ನಂಬರ ಗೋಮಳ ಅಂತ ಇಲ್ಲ.
ತೊಂಬತ್ನಾಲ್ಕನೇ ಸರ್ವೆ ನಂಬ್ರು.
ಇಲ್ಲ ಇಲ್ಲ ಸರ್. ನಲ್ವತ್ತೆಂಟು ತೊಂಬತ್ನಾಲ್ಕು ಎರಡು ಆಗಿಲ್ಲ ಸರ್, ಎರಡು ಆಗಿಲ್ಲ.
ಎರಡು
ನಲ್ವತ್ ನಲ್ವತ್ತೆಂಟನೇ ಸರ್ವೆ, ತೊಂಬತ್ನಾಲ್ಕನೇ ಸರ್ವೆ ನಂಬ್ರು.
ತಾವು ಯಾವ್ದು ಸರ್?
ನಲವತ್ತೆಂಟು. ನಾವಿಲ್ಲೇ ತಿರುಮಲಪುರ ಪಕ್ಕದಲ್ಲಿ.
ಹ್ಞೂ, ಇಲ್ಲೇ ಪಕ್ಕ.
ತೊಂಬತ್ತೆಂಟು ನಲವತ್ತು
ಹಾ, ತೊಂಬತ್ನಾಲ್ಕು
ತೊಂಬತ್ನಾಲ್ಕು ನಲವತ್ತೆಂಟು.
ತೊಂಬತ್ನಾಲ್ಕು.
ನಲ್ವತ್ತೆಂಟು ನಲ್ವತ್ತೆಂಟು.
ತೊಂಬತ್ನಾಲ್ಕು ನಲವತ್ತೆಂಟು.
ಆಯ್ತು.
ಗೋಮಳ ಅಂತ ಅಲ್ವಲ್ಲ, ಗೋಮಳ ಅಂತ ಆಗಲ್ಲ.
ಈಗ ಅದ್ರದ್ದು ಟಿ ಸಿದು ನಿಮ್ಗೆ ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಕರೆ ಮಾಡಿ, ನಾವು ಬರ್ತೀವಿ.
ಯಾಕೆ
ಹೇಳ್ತೀನಿ ಲೈವಲ್ಲಿ ಹೇಳ್ತೀನಿ ಒಂದು ನಿಮಿಷ.
ಅದೊಂಚೂರು ದುರಸ್ತಿಗೂ ಒಂಚೂರು ವ್ಯವಸ್ಥೆ ಮಾಡಿ ಸರ್.
ಈಗ ನಮ್ಮ ನಂಬರ್ ತಗೊಳ್ಳಿ. ಒಂದೇ ದಿವಸ ಎಲ್ಲ ಪ್ರಾಬ್ಲಮ್ ಹೇಳಕ್ ಹೋದ್ರೆ ಅವ್ರ ಅಧಿಕಾರಿಗಳು ತಗೊಲ್ಲ.
ಕೊಡ್ಕೊಂಬ ನಂಬರ ಸರ್, ಕೊಡಿ ಸರ್ ಒಂದು
ಹಾ, ಇಲ್ಲ ಇಲ್ಲ.
ಹಂತ
ಎರಡು ನಂಬರ್.
ಹೊಡೀರಿ, ಯಾಕೆಂದ್ರೆ ನೀವು ಆಮೇಲೆ ಏನ್ ಗೊತ್ತಾ, ಎರಡೆರಡು ದಿನ ಕರ್ಸ್ಬೇಡಿ.
ಹಂತವಾಗಿ ನಮ್ಮನ್ನು ಮೀಟ್ ಮಾಡಿ.
ಯಾಕೆಂದ್ರೆ ನಾನ್ ಬರೋದು ನನ್ನ ಸ್ವಂತ ಹಣದಿಂದ ನಾವು ಇದ್ ಮಾಡ್ಕೊಂಡ್ ಬರೋದು. ಮತ್ತೆ ನಾವು ಯಾವ್ದೇ ರೀತಿ ದುಡ್ಡು ನಾವು ಅಪೇಕ್ಷೆ ಪಡೋರಲ್ಲ. ನಾವು ನಿಮ್ಗೂ ಒಳ್ಳೇದಾಗ್ಬೇಕು. ಇವತ್ತು ನೀವ್ ಯಾ ನಾವ್ ಯಾವಾಗ ನಾವು ಒಂದು ಒಂದು ಸ್ಟ್ಯಾಂಡ್ ಆಗಿ ನಿಂತ್ಕೋತೀವೋ, ನಾವು ರೈತರು ಉದ್ಧಾರ ಆದ್ರೆ ಮಾತ್ರ. ಈ ನಾನು ಏನು ಇವನು ನಾನು ಒಬ್ಬ ರೈತಾಗಿ ಅದ್ರ ಕಷ್ಟ ಗೊತ್ತಾಗೋದು ರೈತರಿಗೆ ಮಾತ್ರ. ಇವತ್ತು ಏನಾಗೈತೆ ಅಂತಂದ್ರೆ, ಹಾ ಹಾ ಈಗ ನಾವು ಈಗ ಪ್ರತಿಯೊಂದು ಈಗ ನಮ್ಮ ಶಾಲೆಗಳಾಗ್ಲಿ ನೋಡಿ, ಈಗ ನಮ್ಮ ಅವರು ಯಾರೋ ಮಾಸ್ಟರ್ ಈಗೇನೋ ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದಾರೆ,
ಎಲ್ಲ ಮಾಡ್ತಾವ್ರೆ ನೋಡಿ.
ಲೈವ್ ಆಯ್ತಾರೆ
ಮಾಡ್ಲಿ. ಇದನ್ನ ಬಿ ಒಗೂ ಕೂಡ ಮುಟ್ಟುವಂತ ಕೆಲಸ ಮಾಡೋಣ. ಇದೆಲ್ಲ ಇದು ಮತ್ತೆ ನಿಮ್ ಮೂರ್ ಜನಗಳೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ನೀವ್ ರಾಜಕಾರಣ ಒಂದ್ ಕಡೆಗೆ ಬಿಟ್ಟಾಕಿ ಊರ್ ಅಭಿವೃದ್ಧಿ ಮಾಡ್ಕೊಳ್ಳೋದು ನೋಡ್ರಪ್ಪ.
ಮತ್ತೆ ಸಹಕರಿಸಿ ಶಾಲೆಗೆ, ಅಭಿವೃದ್ಧಿಗೆ ಸಹಕರಿಸಿ ನೀವೆಲ್ಲ. ಶಾಲಾ ಶಾಲೆಗೆ ಸಹಕರಿಸಿ.
ಹಾ,
ಶಾಲೆ ಅಭಿವೃದ್ಧಿ ಹೊಂದಿದ್ರೆ ಇಡೀ ಊರೇ ಅಭಿವೃದ್ಧಿ ಹೊಂದಂಗೆ ಆಯಿತಾ?
ನಿಮ್ಮ ಮಕ್ಕಳು ಬರೋ ಶಾಲೆ ಕರ್ಕೊ ಬನ್ನಿ, ಅಂಗಡಿಗೆ ಬಿಡಿ, ಅಭಿವೃದ್ಧಿ ಇದು ಮಾಡಿ. ಆಗ ನಿಮ್ಮ ಶಾಲೆ ಉದ್ಧಾರ ಆಗ್ತದೆ.
ಶಾಲೆಲಿ ಕಲಿಬೇಕಾದ್ರೆ ನಿಮ್ಮ ಮಕ್ಕಳು ನಿಮ್ಮ ಮಕ್ಳು ಇಲ್ಲಿ ಬಿಟ್ಟು ಬೇರೆ ಊರಿಗೆ ಎಲ್ಲೋ ಹೋಗಿ ಶಾಲೆ ಕಲಿಯೋಕಾಯ್ತದಾ?
ನೀವು ಶಾಲೆ ಎಷ್ಟು ಡೆವಲಪ್ಮೆಂಟ್ ಆಯ್ತು ಊರು ಅಷ್ಟೇ ಚೆನ್ನಾಗಿರ್ತದೆ. ಶಾಲೆ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಊರು ಚೆನ್ನಾಗಿರೋದಿಲ್ಲ. ಮಕ್ಕಳು ಭವಿಷ್ಯ ಕೂತ್ಬೇಕು. ನೀವು ಸಣ್ಣ ಮಕ್ಕಳು ಅಂಗನವಾಡಿ ಮಕ್ಕಳಾಗಿರ್ಬೋದು, ಬೇರೆ ಮಕ್ಕಳಾಗಿರ್ಬೋದು, ಶಾಲೆ ತಂದಾಗ ಈಗ ಟೀಚರ್ಸ್ ಹಾಕ್ಸ್ತೀವಿ ಮಾಡಿ ಲೈನ್
ಸರ್, ಅಂಗನವಾಡಿ ಇಲ್ಲ ಇಲ್ಲಿ. ಅಲ್ಲಿ ಆ ಕಡೆ ಊರಲ್ಲಿ ಅಂಗನವಾಡಿ ಇರೋದು.
ಅಂಗನವಾಡಿ ಇದೆಯಂತಲ್ಲ ಈ ಕಡೆದು.
ಇಲ್ಲ ಇಲ್ಲ,
ಇಲ್ಲ ಇಲ್ಲ.
ಯಾರು ಹತ್ತಿ ನಿಮ್ಮಲ್ಲಿ ಹತ್ತಿಂದ ಹದಿನೈದು ಮಕ್ಕಳು ಬರ್ತಾರೆ.
ಅಡ್ಗೆ ಮನೆ ಸಹ ಅದು.
ಅಂಗನವಾಡಿ ಒಂದು ಐದಾರು ಮಕ್ಕಳು ಒಬ್ಬ ಟೀಚರ್ಸ್, ಒಬ್ಬ ಅಂಗನವಾಡಿ ಟೀಚರ್ ಇರ್ತಾಕ ನಿಮ್ಗೆ.
ಸರ್, ಒಂದ್ ಎರಡು ವರ್ಷ ಕಮ್ಮಿ ಒಂದ್ ಎರಡು ವರ್ಷ ಕಮ್ಮಿ ಆಗ ಬರ್ತಾ ಬರ್ತಾ ಹುಡುಗರು ಆಯ್ತಾರೆ. ಒಂದ್ ಎರಡು ವರ್ಷ ಹಿಂಗೆಲ್ಲ.
ಈಗ ಪರ್ಮನೆಂಟ್ ಟೀಚರ್ಸ್ ಹಾಕಿರ್ತೀನಿ ಈಗ.
ಆಯ್ತು, ಒಂದ್ಸರಿ ಬಂದ್ ಮಾತಾಡೋಣ. ಇವಾಗ ಒಂದ್ಸರಿ ಇವ್ರ ಜೊತೆ ಬಂದ್ ಮಾತಾಡೋಣ.
ಬನ್ನಿ.